ಕಿತ್ತಾಟ ಈ ಇಬ್ರು ನಡ್ಬೇಕು ಸರ್ ಜನ.
ಇಲ್ಲ ಸರ್, ನಮ್ದೇನು ನಮ್ದೇನು ಕುರ್ಚಿ ಸಲಕ್ಕೆ ಕಟ್ಟನಿಲ್ಲ, ಪ ಕಟ್ಟನಿಲ್ಲ. ನಮ್ಮ ಪಾರ್ಟಿ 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 ಗಂಗೆ ಹೆಂಗೆ ಸ್ವಚ್ಛವಾಗಬೇಕು, ಪವಿತ್ರ ಆಗಬೇಕು ಅನ್ನೋ ಹೋರಾಟ ನಮ್ಮದು.
ಎಲ್ಲಿ ಈ ವಿರೋಧ ಪಕ್ಷವಾಗಿ ಒಂದು ಹೋರಾಟ ಮಾಡ್ಬೇಕು.
ನಾನು ಬ ಯತ್ನ yatnal ರಾಜ್ಯಾಧ್ಯಕ್ಷ ಅಪೇಕ್ಷೆ ಇಲ್ಲ ಮುಖ್ಯಮಂತ್ರಿ.
ಇಲ್ಲ ಸರ್, ಅಲ್ಲ ಸರ್, ಸರ್ಕಾರದ ವಿರುದ್ಧ ಏನು ಮಾತಾಡ್ತಿಲ್ಲ ನೀವು, ಹೆಂಗೆ
ಆರು
ಈಗ ಸರ್ಕಾರದಂದ್ರೆ ಅಲ್ಲಿ ಕಿತ್ತಾಟ ನಡೆದ, ಇಲ್ಲಿ ನಿಮ್ದು ಕಿತ್ತಾಟ, ಒಂದು ಆಡಳಿತ ಪಕ್ಷದ ಅವ್ರು ವಿಫಲ, ವಿರೋಧ ಪಕ್ಷದ ನೀವು ವಿಫಲ.
ಐತಲ್ಲ ಏನೋ ಡ್ಯಾಡಿ ಇಲ್ಲಿ ನಮ್ಮ ಭಾಗದಾಗ ಆತ್.
ಈ ಜನ
ಹೇಳ್ರಿ, ನೀವು ನೀವೇ ಹೇಳ್ರಿ. ಇಲ್ಲೊಬ್ಬ ಗುತ್ತಿಗೆದಾರನ ಕೊಲೆ ಆಯಿತು, ಆತ್ಮಹತ್ಯೆ ಮಾಡ್ಕೊಂಡ,
ಇದಾರೆ.
ಆಯ್ತಲ್ರಿ.
ಹ್ಮ್
ಅದಕ್ಕೆ ರಾಜ್ಯಾಧ್ಯಕ್ಷ ಬಂದೇನ್ರಿ?
ಬರ್ಲಿ.
ಹದಿನೈದು ಇಪ್ಪತ್ತು ಸಾವಿರ ಜನ ಸೇರಿಸ್ತೀವಿ ನಾವು, ಉಗ್ರ ಹೋರಾಟ ಮಾಡ್ತೀವಿ, ಖರ್ಗೆರ ಮನೆ ಮುಂದೆ ಯಾಕೆ ಬರಲಿಲ್ಲ? ಇದು ಈ ರಾಜ್ಯದ ಜನರಿಗೆ ನೀವು ಹೇಳ್ರಿ. ನೀವು ಅಲ್ಲೇ ಬಾಣಂತಿಯರ ತಳಿ ಶಿವಮೊಗ್ಗದಾಗ ಕೂತ್ರಿ, ಒಂದು ಫೋಟೋ ಹಾಕ್ಕೊಂಡ್ರಿ ನೀವು ಇದ್ರಾಗ, ಇಲ್ಲಿ ಯಾಕೆ ಬರಲಿಲ್ಲ ಅಂದ್ರೆ ಖರ್ಗೆಂದು ಆಯ್ತು ರಾತ್ರಿ ಏಯ್ ಒಂದೇ ಬಂದಂದ್ರೆ ನಿಮ್ಮ ಅಪ್ಪನ ಪೊಕ್ಕಸ ತೆಗಿತೀನಂದ ಬಿಟ್ರಿ, ಜೈಲಿಗೆ ಕಳಿಸ್ತೀನಿ ನಿಮ್ಮ ಅಪ್ಪನ. ತೀವ್ರ ಉಗ್ರವಾಗಿ ಹೋರಾಟ ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ ಅಂತ ಗಂಟೆ ಹೊಡೆದ. ಈಗ ನೋಡ್ರಿ, ಇವತ್ತ ಉಮೇಶ್ ಜಾಧವ್ ಸೋತರು, ಬರೀ ಇಪ್ಪತ್ತೈದು ಸಾವಿರ ಸೋತರು. ಮೂರು ದಿವಸ ಇಲ್ಲೇ ವಿಜೇಂದ್ರ ಇದ್ದಲ್ಲ, ಯಾಕೆ ಪ್ರಚಾರಕ್ಕೆ ಹೋಗಲಿಲ್ಲ? ಅವ್ರ ಬೀಗರ ಮನೆಗೆ ಹೋಳಿಗೆ ತುಪ್ಪ ತಿನ್ಕೋತ ಕೂತಲ್ಲ. ಖರ್ಗೆನ ವಿರುದ್ಧ ಇವ್ರು ಮಾಡೋದಿಲ್ಲ, ಖರ್ಗೆ ಇದ್ರೆ ಶಿವಮೊಗ್ಗಕ್ಕೆ ಹೋಗೋದಿಲ್ಲ. ನಿಮ್ಗೆ ನಮಗೆ ಹುಚ್ಚುಗಟ್ಟೆ ತಿಳ್ಕೊಂಡ್ರೆ ಖರ್ಗೆನ ಸಲ ವಿರುದ್ಧ ಯಡಿಯೂರಪ್ಪ ಬರೋದಿಲ್ಲ, ಯಡಿಯೂರಪ್ಪನ ವಿರುದ್ಧ ಖರ್ಗೆ ಅಲ್ಲಿ ಹೋಗೋದಿಲ್ಲ.
ಸರ್, ರಿಯಲಿ ಬೇರೆ ಅವರು ಮೂರು ಮೂರು ಲಕ್ಷ ಒಂದೊಂದು ಕಾನ್ಸ್ಟಿಟ್ಯೂನ್ ಕೊಟ್ಟರೆ ಮೂವತ್ತು ಸಾವಿರ ಕೊಟ್ಟಿಲ್ಲ ಎಂ ಪಿ. ಜನ ಓಟ್ ಹಾಕ್ಯಾರೆ, ಜನ ಪರವಾಗಿದ್ದರು, ರೊಕ್ಕ ಕೊಟ್ಟವ್ರಿಗೆ ಹಾಕ್ಯಾರ ಅವರು.
ಅದ ನೋಡಿ, ಜನ ಪರವಾಗಿ ಅದಾರ್ರಿ ಪಾಪ ಜನ ಬೇರೆ.
ಮತ್ತು ನೀವೆಲ್ಲ ಇದೆಲ್ಲ ಹೇಳ್ತಿರಲ್ಲ, ಒಳಗಿಂದ ಹೇಳ್ರಿ. ಹಾಂ, ನೀವು ಎಂ ಪಿ ಎಲ್ಲಿ ಹೋಗ್ಲಿಲ್ಲ, ಒಂದು ದಿವ್ಸನೂ ಹೋಗ್ಲಿಲ್ಲ.
ನೀವು ನೀವು ಪ ನೀವು ಪತ್ರಕರ್ತರ ಏನು? ನೀವು ನೀವು ಯಾವ ಪತ್ರಿಕೆ?
ಹಾಂ ಸರ್, ಉತ್ತರ ಕರ್ನಾಟಕ ಇದ್ದೀವಿ ಹೇಳ್ರಿ ನಾವು, ನಿಮ್ಮದ್ರ ಇದ್ದೀವಿ ನಾವು.
ಹಾಂ ಹೇಳ್ರಿ ನೀವು ಪತ್ ನೀವು ಅದೇ ಹೇಳ್ರಿ. ಪ ಜನ ಈಗ ಇವ ಯಾರು ಅವ್ರನ್ನ ಸೋಲ್ಸಿದ್ರಲ್ಲ ಅವ್ರನ್ನೇ ಜವಾಬ್ದಾರಿ ಕೊಟ್ಟಾರ ಇಲ್ಲಿ ಗುಲ್ಬರ್ಗಾದಾಗ.
ಹಾಂ
ಯಾರು ಸೋಲ್ಸಿದ್ರಲ್ಲ ಅವ್ರ ಮನ್ಯಾಗ ರೊಕ್ಕ ಇಟ್ಟಿದ್ರಲ್ಲ,
ಹ್ಞೂ.
ಆ ರೊಕ್ಕ ಹಂಚ್ಕೊಂಡ್ಬಿಟ್ರು ಒಯ್ದು. ಪಾಪ ಉಮೇಶ್ ಜಾಧವ್ ಕೊಡಲಿಲ್ಲ, ಗಂಟಿ ಕೊಟ್ಟರು ಗಂಟಿ, ಅದಕ್ಕೆ ಅವ ಏನೋ ಪಾಪ ಕೊಡಲಿಲ್ಲ. ಪಾಪ ಅವ ದಲಿತರ ಅಂತೇಳಿ ಮಾತಾಡಕ್ಕೆ ಬರಲಾಗೈತೆ ಅಷ್ಟೇ. ಉಮೇಶ್ ಜಾಧವ್ನ ಸೋಲ್ಸಿದ್ರಿ.
ಅಲ್ಲ, ಯಡಿಯೂರಪ್ಪನವರು ಒಂದಿನ ಪ್ರಚಾರಕ್ಕೆ ಬರ್ಲಿಲ್ರಿ.
ರಮೇಶ್ ಜಾರಕಿಹೊಳಿ ಅವ್ರಿಗೆ ನೀವು ಹೇಳ್ತೀರಿ ರೋಡ್ ಮ್ಯಾಗ ಅಡ್ಡಾಡ್ದಂಗೆ ಮಾಡ್ತೀವಿ, ಒಬ್ಬ ವಾಲ್ಮೀಕಿ ಜನಾಂಗದ ಒಬ್ಬ ಈ ಒಬ್ಬ ಲೀಡ್ರಿಗೆ ನೀವು ಮಾತಾಡಿ. ರಮೇ ಇವು ನಮ್ಮ ಶ್ರೀರಾಮುಲುಂದು ಏನೈತೆ ಪರಿಸ್ಥಿತಿ? ನೀವು ಯಾರು ಜೋಡ ಚಲೋ ಅದಿರಿ, ದಲಿತರ ಜೋಡ ಪಾಪ ಅವ್ರು, ನೀವು ಆ ರೊಕ್ಕನೇ ಕೊಡಲಿಲ್ಲ. ಉಮೇಶ್ ಜಾಧವ್ ಸೋತ್ರು ಪಾಪ. ರಾಯಚೂರದಲ್ಲಿ ಏನಾಯಿತು, ಬೀದರ್ದಲ್ಲಿ ಏನಾಯಿತು, ಅವರೆಲ್ಲರೂ ಜಿಲ್ಲಾಧ್ಯಕ್ಷ ಆಗ್ಲಕತ್ತಾರೆ. ನೀವು ನೋಡ್ರಿ ತೆಗೆದು ಈಗ ಜಿಲ್ಲಾಧ್ಯಕ್ಷರೊಳಗೆ ಯಾರು ಬಿ ಲೋಕಸಭಾದಾಗ ಸೋಲ್ಸೋಕೆ ಪ್ರಯತ್ನ ಮಾಡಿ ಗೋವಿಂದ ಕಾರಜೋಳರದು, ಗೋವಿಂದ ಕಾರಜೋಳರಿಗೆ ಲೋ ಚಿತ್ರದುರ್ಗ ನಿಂತಾಗ ವೇದಿಕೆ ಮೇಲೆ ಹೊಡಿಲಕ್ಕೆ ಹೋಗಿದ್ದ ಒಬ್ಬ, ಅವನು ಜಿಲ್ಲಾಧ್ಯಕ್ಷ ಮಾಡ್ತೀನಿ ಅಂತ ಕೂತ್ಬಿಟ್ಟಿದ್ರು. ಅವ ಗೋವಿಂದ ಕಾರಜೋಳವರು ಏ ನಾ ರಾಜೀನಾಮೆ ಕೊಡ್ತೀನಿ ಅಂದ ಮ್ಯಾಗ ಅದು ಎಂದ ಪರಿಸ್ಥಿತಿ ಹಿಂಗೆ ಬಂದ. ಬಿ ಜೆ ಪಿ ಒಳಗೆ ಗುಂಡಾಗಳಿಗೆ ಇವರೆಲ್ಲ ಕೆಲಸ, ಇವು ಏನು ಬಿ ಜೆ ಪಿ ವಿರುದ್ಧ ಮಾಡಿದ್ರೆ ಜಿಲ್ಲಾಧ್ಯಕ್ಷ ಮಾಡಿದ್ರೆ ಮತ್ತು ಪಕ್ಷ ಹೆಂಗೆ ಉಳಿತೈತೆ? ಅದಕ್ಕೆ ಹೋರಾಟ ಮಾಡಕತ್ತೀವಿ. ನೀವು ಸಪೋರ್ಟ್ ಮಾಡಿರಿ. ನೀವು ಹೋಗಿ ಹೋಳಿಗೆ ರಾಜ ಹುಲಿ, ಬೆಟ್ಟದ ಹುಲಿ, ಆ ಹುಲಿ ತೊಗೊಂಡು ಏನು
ಅಲ್ಲ ಸರ್, ಇಷ್ಟೆಲ್ಲ sir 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 last.
ಸರ್, ಇಷ್ಟೆಲ್ಲ ಹೋರಾಟ ಆದ್ ಇಲ್ಲ, ಇಷ್ಟೆಲ್ಲ ಹೋರಾಟ ಆದ್ಮೇಲೂ ಆಗ್ಲಿಲ್ಲ ಅಂದ್ರೆ ಏನ್ ಸರ್, ಬದಲಾವಣೆ ಆಗ್ಲಿಲ್ಲ ಅಂದ್ರೆ?
ಏ ಬರ್ ಅವತ್ತು ನಾಳೆ ಅವತ್ತು ಬಂದು ನಿಮ್ಮ ಜೋಡ ಮಾತಾಡ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.